ಮೂಲು ತೂಲೆ ಎಂಕ್ಲೆನ ಪಕ್ಕಿದ ಪೂರ ಫುಡ್ಡುಲು ಇತ್ತೆ ಜೆನ್ನ ಪೊಪ್ಪ ಪೂರ ಕ್ಲೀನ್ ಕ್ಲೀನ್ ಮಲ್ತೊಂದುಲ್ಲೆರ್. ಉಂದು ಒಂಜಿ ಪತ್ತ್ ಇರುವ ದಿನ ತನದ ಅನ್ನ ಈತ್ ಪೂರ ರಾಸಿ ಆಪುಂಡು. ಪಕ್ಕಿದ ಗೂಡು ಕ್ಲೀನ್ ಮಲ್ತೊಂದುಲ್ಲೆರ್ ತೂಲೆ. ಆತ್ ಫುಡ್ಡುದ ರಾಶಿ ಉಂಡು. ಯಾನ್ಲ ಒಂಜಿ ಏನ ಪನ್ಪೆರ್ ವೇಷ ಒಂತೆ ದೆತ್ತ್‌ದ್ ಬೊಕ್ಕೊಂಜಿ ವೇಷ ಪಾಡೊಂದೆ. ಎಂಕ್ ಅವು ರಾತ್ರೆ ಚೂಡಿದಾರ ಅವು ಪೂರ ಪಾಡ್ರೆ ಆಪುಜಿ. ಸೆಕೆ ಸೆಕೆಲತೆ ನೆಟೆ ಮಸ್ತ್ ಅಂಚ. ಎಂಕ್ ಇಂಚ ಲೂಸ್ ಲೂಸ್ ಡ್ರೆಸ್ ಎಡ್ಡೆ ಆಪುಂಡು. ರಾತ್ರೆ ಪಗೆಲ್ಡಲೆ ದುಂಬು ಟೈಟ್ ಡ್ರೆಸ್ ಪಾಡೊಂದಿತ್ತೆ, ಇತ್ತೆ ಅವು ಸೆಕೆಕ್ ತಡೆಯರ ತೀರುಜತೆ. ಐಕ್ ಆಯ್ನಾತ್ ಲೂಸ್ ಲೂಸೇ ಪಾಡ್ನು. ಚೂರು ತೋರಾಂಡ ಪನ್ಪುನೆ ಬೊಡ್ಚಿ, ಅವು ಲೂಸ್ ಇತ್ತಿನಲ ಟೈಟ್ ಆಪುಂಡು ಅಂಚ. ತೂಲೆ ಉಂದು ಯಾನ್ ಟೀ ಶರ್ಟ್ ಹೆಚ್ಚ ಉಂದೇನೆ ಪಾಡ್ನು ಯಾನ್. ಉಂದು ಒಂತೆ ಮಲ್ಲ ಇಪ್ಪುಂಡತೆ ಟೀ ಶರ್ಟ್, ಐಕ್ಕೋಸ್ಕರ. ಉಂದು ಪೂರ ತೂಯರ್ ಮೂಲು ಪಕ್ಕಿದ ಒಂಜಿ ಪದಿನೈನ್ ಇರುವ ದಿನ ಆವು ಪಕ್ಕಿದ ಪೂರ ಕ್ಲೀನ್ ಮಲ್ಪಂದೆ. ಅಂಚ ಇತ್ತೆ ಕ್ಲೀನ್ ಮಲ್ಪುಗ ಅಂದ್ ಕುಲ್ದೆರ್. ಉಂದು ನನ ಸಾಧಾರಣ ಒಂಜಿ ಗಂಟೆ ಉಂಡು ಕ್ಲೀನ್ ಮಲ್ಪರ. ಐನ್ ಪೂರ ದೆತ್ತುದು ಆಪುಂಡು. ಹಾ ಹ್ಞೂ ಪನ್ನಗ ಪದ್ರಾಡ್ ಗಂಟೆ ಆಪುಂಡು. ಇನಿ ಶನಿವಾರ ತೆಜ್ಜಿ ಅನ್ನ ಪೊಪ್ಪಾಗ್ಲ ರಜೆ ಇತ್ತಂಡ ಅಂಚ ಎಲ್ಲೆಲ್ಲ ರಜೆ ಉಂಡು. ಎಲ್ಲಂಡ ದಾಲ ಪ್ರಾಬ್ಲಮ್ ಆಪುಜಿ. ಕೆಲಸ ಪೂರ ಇಪ್ಪುನಾಗ ಜಿಯಾನಗ್ ಸ್ಕೂಲ್ ಇಪ್ಪುನಾಗ ಬೇಗನೆ ಏನ ಮಲ್ಪೊಡಾಪುಂಡು, ಜೆಪ್ಪೊಡಾಪುಂಡು ಒಂತೆ ಬೇಗ ಲಕ್ಕರಂಡತೆ ಐಕ್ಕೋಸ್ಕರ ಅಂಚ. ಫ್ಯಾನ್ಲ ಬಂದ್ ಮಲ್ದೆನ್ ಈ ಪಕ್ಕಿದ ಪೂರ ಕ್ಲೀನ್ ಮಲ್ಪರಂತೆ ರಾಪುಂಡು ಇಲ್ಲಡ್ ಅಂಚ. ಪಕ್ಕಿದ ಗೂಡಿತ್ತೆ ಕ್ಲೀನ್ ಆಂಡ್. ಅಂಚನೆ ಗಂಟೆ ತಾಣಲ್ಲ ತುಲೆ. ಒಂದು ಮಧ್ಯಾಹ್ನದ ನಿನ್ನೆತ್ತ ರಾತ್ರೆದ ಅಂಚನೆ ಪಿದಾಯ್ತ ಚಪ್ಪವೆ ನಿಕ್ಲೆಗ್. ನೆಟ ಮಾತೆರ್ಲ ಜೈದೇರ್, ಎಂಕುಲು ಮಾತ್ರ. ಮಾತೆರ್ಲ ಜೈದೇರ್. ಅಕ್ಲೆನ ಪೂರ ಒಂಜೊಂಜಿ ನಿದ್ರೆ ಆಂಡ್, ಎಂಕಲ್ನ ಮಾತ್ರ ನಿದ್ರೆ ಇತ್ತು. ಇತ್ತೆ ಕುಲೊಂದ ಒಂಜರೆ ಗಂಟೆ ರಾತ್ರೆ. ಈ ಜನ ತುಲೆ ನನಲ ಜೈ ಎಲ್ಲ ಇತ್ತಾರತೆ ರಜೆ ಉಂಡು. ಎಲ್ಲ ಆರಾಮ ಲಕ್ಕುವೆರು. ಇತ್ತೆ ಕೆಲಸ ಮಲ್ತೊಂದು ಆತಿಜಿ ನನಲ ಮುಗಿದಿಜ ಬಾಬಾ ಇನ್ನಿತ್ತ ಮುಗಿದಿಜಿ.
ಕಾಚಿ ಕಾಚಿ ಕಾಚಿ.
ಅಂಚ ಒರಿ ಇತ್ತೆ ಅಡ್ಡೆ ತಿನ್ನೊಂದುಲ್ಲೆರ್, ಪತ್ರಡ್ಡೆ ಮಲ್ತಿತ್ತೆ ತೌ ತಿನ್ನೊಂದುಲ್ಲೆರ್. ಪೂರ ಕೆಲಸ ಆದ್ ಒಂಜರೆ ಗಂಟೆ ರಾತ್ರೆಗ್ ಕಿತಾಪತಿ. ಏನ್ ಆತಿಜ ಬರೆದು ನಿನ್ನ?
ಅಲ್ಲ.
ಏಪಲ ಅಂಚೆನೆ ಶನಿವಾರದಾನಿ ಲೇಟ್ ನಿದ್ರೆ. ದಾಯೆ ಪಂಡ ಪಕ್ಕಿದ ಗೂಡ್ದ ಒಂಜಿ ಕೆಲಸ ಇಪ್ಪುಂಡು, ಅತ್ತಂಡ ಮೀನ್ದ ಕೆಲಸ ಇಪ್ಪುಂಡು. ಐತಾರ ಅಂತ ಆರಾಮಡ್ ಲಕ್ಕುನು. ಅಂಚ ಹಾವು ಪನ್ನಗ ರಡ್ಡ್ ಗಂಟೆ ಆಪುಂಡು. ಬಾಕಿದ ವಾರೊಡು ಬೇಗ ಜೆಪ್ಪುವೆರ್. ದಾಯೆ ಪಂಡ ಜಿಯಾನಗ್ಲ ಸ್ಕೂಲ್ ಉಂಡು, ಜಿಯಾನ ಪಪ್ಪಾಗ್ಲ ಬೇಲೆ ಉಂಡು ಐಕ್ಕೋಸ್ಕರ. ಅಂಚ ಶನಿವಾರ ಶನಿವಾರ ಎಂಕುಲು ಲೇಟ್ ಆಪುಂಡು. ಇನಿ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಇನಿ ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ಅಂತ ತೀಯ ಆತ್ ಪೊರ್ತಾತಂಡ ಪಕ್ಕಿದ ಗೂಡ್ದಾನೆ ಕೆಲಸ. ಇನಿತ್ತೆ ಶುರು ಮಲ್ತೇರು ಫಿಶ್ ಟ್ಯಾಂಕ್ದ ಕೆಲಸ. ಫಿಶ್ ಟ್ಯಾಂಕ್ ಕ್ಲೀನ್ ಮಲ್ಪರ ಈ ಜನಕ್ಕೊಂಜಿ ಬೇತೆನೆ ಕೆಲಸ. ಗಡಿ ಗಡಿ ಕೊಂಚ ಕೋಪ ಆರ್ಪುಂಡು, ನಿಮಿಷಕ್ಕೊಂಜಿ ಕೋಪ ಆರ್ಪುಂಡು. ಆ ಕೋಪ ಬನ್ನಾಗಲ ಇಂಚ ಮಲ್ತೊನ್ನು. ಯಾನ್ ಎನ್ನ ಡ್ಯೂಟಿ ಉಲ್ಲೆ. ಇನಿ ಕೋಡೆ ಪತ್ರೊಡ್ಡೆ ಮಲ್ದತೆ. ಅಂಚ ಅವು ಪೂರ ತಿಂದಿದ್ದು ಅಂತ ಬಂಜಿ ಗಟ್ಟಿ ಉಂಡು ಎಂಕ್ಲೆನ. ಐಕ್ಕೋಸ್ಕರ ಕ್ಲೀನಿಂಗ್ ಕ್ಲೀನಿಂಗ್ ಶುರು ಮಲ್ತೆ. ಅದೇನು ಪೂರ ದೆತ್ತದ್ರಿ. ಚೂರು ಸರ್ಪದ ನೀರು ಪಾಡ್ದಿಯೆ. ಪಂಡ ಅವು ಫ್ರೈ ಏನೆಲ್ಲ ಮಲ್ತ ಅತ್ತಂಡ ಅರೆಪ್ಪು ಪೂರ ಗುಚ್ಚಿದಿಪ್ಪುಂಡತೆ. ಅವಲ ಕೋಡೆ ಪತ್ರೊಡ್ಡೆ ಮಲ್ದಿನ ಅವು ಪೂರ ಉಂದಾದಿತ್ತಂಡ ಐಕ್ಕೋಸ್ಕರ ಶೋಕ್ ಮಲ್ತ ಅರ್ತ್ ಅರ್ತದ ಅಂತ ಒಚ್ಚಿ ದೆಪ್ಪುಗಂದ್ ಗೋಡೆ ಪೂರ ಒರೆಸುದಿತ್ತೆ. ಬಾಜನ ದೀಪುನಲ ಶೋಕ್ ಮಲ್ತ್ ಒರೆಸುದಿಯೆ. ಅಂಚ ಮೂಲು ಬಾಜನ ಮೂಲು ರಾಶಿ ಬಾಜನ ಪಾಡ್ದಿತ್ತೆ. ಎಂಕ್ಲೆನ ಸಂಡೆ ಸ್ಪೆಷಲ್ ಉಂದುವೆ ಏಪಲ ಏಪಲ ಪಂಡ ಒಂಜಿ ಪದಿನೈದು ದಿನಕ್ಕೊರ ಉಂದುವೆ ಕೆಲಸ ಇಪ್ಪುಂಡು. ಆತನ ಬೇತೆ ಏನಾನ ಕೆಲಸ ಮಲ್ಪ. ಇನಿತ Sunday special fish tank clean ಮಲ್ಪುನು, ಇಲ್ಲು ಕ್ಲೀನ್ ಮಲ್ಪುನು, ಪಿದಯ್ದ ರೂಮ್ ಪೂರ ಕ್ಲೀನ್ ಮಲ್ತೊಂದು ಬತ್ತೆ. ಅಂಚನೆ ನನ್ನ ವರಲಕ್ಷ್ಮಿ ಪೂಜೆ ಬರೊಂದುಂಡತೆ. ಐಕ್ಕೋಸ್ಕರ ವರಲಕ್ಷ್ಮಿ ಪೂಜೆ ಮಲ್ಪುಜಿ ಅಂಡ ವರಲಕ್ಷ್ಮಿ ಪೂಜೆ ವರಲಕ್ಷ್ಮಿ ಪರ್ಬ ಬರೊಂದುಂಡತೆ. ಐಕ್ಕೋಸ್ಕರ ಹೊರ ಕ್ಲೀನ್ ಮಲ್ತದೆ ತೊನ್ಗ ಪಂದ್ ಯಾನ್ ಪ್ರತಿ ವರ್ಷ ಎಲ್ಲ ಮಲ್ಪುವೆ. ಏನಲ್ಲ ವರಲಕ್ಷ್ಮಿ ಆವಡು ಬೊಕ್ಕ ಪರ್ಬದಪ್ಪ ಪೂರ ಉಂಡತೆ ದುಂಬು ಪೂರ ಕ್ಲೀನ್ ಮಲ್ತ್ ಗೆತೊನ್ನು. ತೂಲೆ ಜಿಯಾನ್ಲ ಹೆಲ್ಪ್ ಮಲ್ಪುನು ಎಂಕ್ಲೆಗ್. ಸೋಕಂಡೆ ಮಮ್ಮಿಗೆ ಹೆಲ್ಪ್ ಮಲ್ತದ ಅಂಡ ಪೊಪ್ಪಗೆ ಹೆಲ್ಪ್ ಮಲ್ಪರ ಬರ್ತೇನೆ.
ಛೀ, ನರಕೊಂಡೆ.
ದಾಯಗ್ ಬರ್ತೇನೆ ಬಾಬೀರ ಪಪ್ಪ ಹೆಲ್ಪ್ ಮಲ್ಪರ್ನಾ? ಆ
ನರಕೊಂಡು ನರಕೊಂಡೈತೆ.
ಪೊಪ್ಪ ಅವಳು ಪೊಪ್ಪ ಕಲ್ಲು ಮುಟ್ಟಿನೇಕ್ ಪಂಡೇರ್ ಖಾಲಿ ಐಕ್ ಸೀದಾ ಬರ್ತೇನೆ.
ಪಪ್ಪ ಹೆಲ್ಪ್ ಮಲ್ಪರಿಜ್ಜ ಇತ್ತೆ? ಪಪ್ಪ ಮಲ್ಪರಿಜ್ಜ? ಆ ಇಜ್ಜ ಮಮ್ಮಿ ಮಲ್ಪುನೆ. ಜಿಯಾನ್ ಒಂಜಿ ಕಾಮಿಡಿ ದಾದ ಪಂಡ ಎನ್ನೊಟ್ಟುಡು ಕೆಲಸ ಮಲ್ತೊಂದಿತ್ತೆ ಅಂದ್ ಬಾಕಿಲ್ ಪೂರ ಒರೆಸೊಂದಿತ್ತೆ. ಆ ಟೈಮುಡು ಆಯನ ಪಪ್ಪ ಕೇಂಡೇರ್ ಎಂಕ್ ಹೆಲ್ಪ್ ಮಲ್ಪರ ಇಜ್ಜ ಅಂದ್. ಪೋಯೆ ಪೋದು ಕಲ್ಲು ಪೂರ ಮುಟ್ಟರ ಶುರು ಮಲ್ತೆ. ಅಪ್ಪ ಪಂಡೇರು ಕಲ್ಲು ಮುಟ್ಟೊರ್ಚಿ ಅಂತ ಚೂರು ಪಂಡೇರು. ಆತೆ ಎಂಕ್ಲೆ ಕೋಪ ಬರ್ತದ ಅಂಡಲ ಇಡೆ ಬತ್ತನ್ ಕುಡಾಡೆ ಪೋಯಿನಿ. ಏರೆಗ್ ಹೆಲ್ಪ್ ಮಲ್ಪುನೊಂದು ಗೊತ್ತು ಅರ್ಧ ಅರ್ಧ ಮಲ್ತು ದಡವರ ಪೋಪುನು ಇಡವರ ಪೋಪುನು. ಯಾನೊಂದು ಬಾಕಿಲ್ ಪೂರ ದೂರ ಬತ್ತದಿತ್ತೆ. ದೂರ ಪಂಡ ಒಂಥರ ಕಪ್ಪ ಕಲೆ ತಲೆ ಕಿತ್ತನ ಇನ್ ಪೂರ ಒರೆಸುದೆತ್ತೊಂದುಲ್ಲೆ.
ಅವೇನ್ ತೆಕ್ಕೊಡು ಬೊಕ್ಕ ಕಲ್ಲನ್ನು.
ಇಂಚ ಇತ್ತೆ ತೂಲೆ ಬಾಕಿಲ್ ಏತ್ ಬೊಲ್ಲೆನೆ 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 ಆಂಡ್. ಮೂಲಂಚೆನೆ ಪೂರ ಕ್ಲೀನ್ ಮಲ್ತ್ ದೀಯೆ. ನನ ನೆಟೆ ಒಂಚೂರು ಕ್ಲೀನ್ ಮಲ್ಪರ ಉಂಡು. ನೆಟೆ ಒಂತೆ ಒರಿದುಂಡು ಪಂಡ ನೀನು ಪೂರ ಅಲ್ಪ ಅಲ್ಪ ದಿಯರ. ಈ ಹೆಲ್ಪ್ ಮಲ್ಪುನತ್ತ ಏಪ ಏಪ ಇತ್ತೇನೆ. ಓ thank you. ಉಲ ಎಂಕ್ ಬತ್ತನೇಕ್ ಸೊಂಟ ಕೈದಿತ್ತು ಶೋಕಾಂಡ್ ತಿಯರ ಇರ ಬಾಕಿಲ್ ಶೋಕಾಂಡೆ. Very good mummy. ಸೊಂಟೋದೆ ಕೈದೀತನ್ ಅಜ್ಜಾರ ಇರ ಅಜ್ಜಾರ ಅಂದ ಉಲೈದ ಪೂರ ಆಂಡ್ ಕೆಲಸ. ದೇವೆರ್ನ ಅಲ್ಪಲ ಬೊಚ್ಚರ ಪೂರ ದಾಲ ಇತ್ತಂಡು. ಅಂಚ ಪಾಪ ಜಿಯಾಲ್ನ ಒಂತೆ ಹೆಲ್ಪ್ ಮಲ್ತೆ ಎಂಕ್ಲೆಗ್ ಒಚ್ಚುನಲ್ಪ ಪೂರ. ಜಿಯಾನ್ ದಾಯ ಮಲ್ಪವನ್ ಪಂಡ ಒಂತೆ ಆಯಗ್ಲ ಎಡ್ಡೆ ಆಪುಂಡು. ಬೊಕ್ಕ ಒಂತೆ ಕೆಲಸ ಕಲ್ತಲೆಕಲ ಆಪುಂಡು. ಪಂಡ ಒಚ್ಚುನ ಒಂಚೂರು ಚೂರು ಆಯಗ್ಲ ಒಂತೆ ಅಭ್ಯಾಸ ಆಪುಂಡತ ಪಂದ್. ಬೊಕ್ಕ ಏನ ಪಂಡ ಕೆಲಸ ಒಂತೆ ಮಲ್ತೇನೆ. ಬೊಬ್ಬೆ ಪಾಡ್ರ ಮಾತ್ರ ಎಂಕ್ ಮಸ್ತ್ ತಿಕ್ಕಂಡು. ಅವು ಮಲ್ಪೊರ್ಚಿ ಉಂದು ಮಲ್ಪೊರ್ಚಿ ಪಕ್ಕ ಕೋಪ ಬರ್ಪುಂಡು. ಕೂಡ ಸಾರಿಲ್ಲ ಎಂಕುಲು ಪನೊಡು ಪೂರ ಹಾ ಹೂ ಪಂಡ್ರೆ ಇಜ್ಜಿ ಪಕ್ಕ ಕೋಪ ಆರ್ಪುಂಡು. ಸೀದಾ ಪುತು ಪುತು ಪುತೂಂದು ಸೀದಾ ಪೋದು ಒಲ್ಲ ಕುಲೊನ್ನು ಅಂಚ ಐಕ್. ಬೊಕ್ಕ ಏನ ಪಂಡ ಇನಿ ಮೂಜ್ ಜನಲತ್ತ ಬಿಸಿ ಪಂಡ ಬಿಸಿ. ಜಿಯನ್ನ ಪೊಪ್ಪಲಾತೆ ಆರ್ನ ಕೆಲಸ ಉಂದಿತ್ತೆದ ಏನ ಕೊನಾರ ಬತ್ತೇನ ಆ ಮೂಜ್ ಜನಲ ಬಿಸಿ ಎಂಕುಲು. ಅರೆಗಂತೂ ಫಿಶ್ ಟ್ಯಾಂಕ್ ದಾನೆ ಇತ್ತಂಡ್ ಕೆಲಸ ದೆಪ್ಪುನು ಪತ್ತುನು ಒಂದು ಒರ ಕ್ಲೀನ್ ಮಲ್ಪರ ಕುಲ್ಲುಂಡ ಫುಲ್ ಕ್ಲೀನ್ ಆಂಡ್ ಎಡ್ಡೆ ಆಪುಂಡು. ಉಂದು ಯಾನ್ ಒರ್ತಿ ಎತ್ತುಂಡ ಏನ್ ಆಪುಂಡು ಒಂತೊಂತೆ ಮಾತ್ರ ಆಪುಂಡು. ಮಿತ್ತದ ಪೂರ ಎಂಕ್ ಸಾಫ್ ಸಫಾಯಿ ಮಲ್ಪರ ಆಪುಂಡು. ಮಿತ್ತದ ಪೂರ ಫಿಶ್ ಟ್ಯಾಂಕ್ ದಲ್ಪ ಪೂರ ಸಾಫ್ ಸಫಾಯಿ ಮಲ್ಪರ ಆಪುಜಿ ಎಂಕ್ ಪೂರ ದೆತ್ತದ. ಅಂಚ ಅವೊಂಜಿ ಎಂಕೊಂಜಿ ಎಡ್ಡೆ ಆಪುಂಡು ದಾದ ಪಂಡ ಹೆಲ್ಪ್ ಮಲ್ಪರ ಬರ್ಪೇರು. ಒಂಜಿ ಇಲ್ಲದ ಏನಾಲ್ ಕೆಲಸ ಮಲ್ತೊಂದು ಇತ್ತೆಂಡ ಕುಲೋನ್ನ ಪೂರ ಮಲ್ಪುಜೆರ್. ಎಟ್ಲೀಸ್ಟ್ ಎನ್ನೊಟ್ಟು ಸೇರ್ಪೇರು ಒಂತೊಂತೆ ಆಂಡಲ ಹೆಲ್ಪ್ ಮಲ್ಪೇರು. ಅಂಚ ಒಂಜಿ ಎಂಕ್ ಎಡ್ಡೆ ಆಪುಂಡು. ಹ್ಮ್ ಏನಲ್ಲ ಏನಲ್ಲ ಕೆಲಸ ಇಲ್ಲದ ಒಂಚೂರು ಹೆಲ್ಪ್ ಮಲ್ಪರ ಬರೋಡು ಕಣ್ಣನೆ ಅರ್ಲು ದಯ ಪಂಡ ಅಪ್ಪ ಬುಡರೆ ಅರ್ಲೆಲ್ಲ ಒಂತೆ ಎಡ್ಡೆ ಆಪುಂಡು. ಒಂತೆ ಆ ಈಸಿ ಆಪುಂಡು ಕೆಲಸ ಐಕ್ಕೋಸ್ಕರ. ಇನ್ನಂತ ಮೂರು ಜನಲ ಅಪ್ಪೆ ಮಗೆ ಕಂಡನೆ ಬುಡೇದಿ ಮಗೆ ಮೂರು ಜನಲ ಕೆಲಸ ಮಲ್ತ. ತುಕ ಆಂಡ್ ಒರಟಾಂಡ್ ನಾನು ಒಂತೆ ನೆಟ ನೆಟದ ಪೂರ ಒಟ್ಟಾರೆ ದೇವರು ಉಂಡಾತು. ಇಂಚ ನಾನು ಬಡ ಒಂದುಂಡು ಪತ್ರೊಡ್ಡೆ ಉಂಡು ಪಂಡೆ ಐರ್ದ ಚಪಾತಿ ಮಲ್ತೊಂದುಲ್ಲ ಮಲ್ಪುಜಿ ಮಧ್ಯಾಹ್ನ ಬಯ್ಯಾಗೆ ಮಲ್ಪುಂದು ಅಂಚ. ನಾನು ಅಲ್ಪ ಅಲ್ಪದ ವಸ್ತುಲೇನು ಮಾತ್ರ ಅಡೆ ಅಡೆ ದೀವೊಡು ಆತು. ಸೂಟ್ಕೇಸ್ ಮಾತ್ರ ಎಲ್ಲ ದೆಪ್ಪುಗ ಅಂದುಲ್ಲೆ ತೂಕ ಏನಾಪುಂಡು.
ಪಾಪಾ ಈ ಮೂಲಂಟು
ಮೀನ್ದ ಟ್ಯಾಂಕಿ ಮೀನು ಕಲ್ಲು ದೆಕ್ಕೊಂದುಲ್ಲೆ. ಏನ ಅಲ್ಪುಂಜಿಯಾನ ಬಾಬಾ ಏನ ಅಲ್ಪುನು ಕಲ್ಲು ದೆಕ್ಕುನ ಸಾಕಂಡೆ ಇನಿ ಕೆಲಸ ಮಲ್ತದ ಶೋಕಾಪುಂಡ ಕೆಲಸ ಅಲ್ಪುನ
ಹ್ಮ್ ಕಲಿಕೊಡು. ಹ್ಮ್
ಇಂಚ ತೂಲೇರ ಶೋಕಾಪುಂಡ ಮೂಲ್ತೂದು ಬಾನು ಶೋಕಾಪುಂಡೆ ಅಣ್ಣ ಶೋಕಾಪುಂಡ.
ಹ್ಮ್
ಜಿಯಾನ್ನಲ ಎನ್ನಲ ವನಸ ಒಂದೊಂದು ತುಲೆ ಮೊದಲು ಜಿಯಾನ ಕೆಲಸ ಮಲ್ತ್ ಮಲ್ತ್ ಸಾಕಾಗ್ತದೆ ಜಿಯಾನಗ್ಲ ಅಂಚೆನೆ ಎಂಕ್ಲಂತೂ ಜೋರ್ ಬಡ ಒಂದಿತ್ತೆಂಡ ಇಜ್ಜಿ ನಾನು ಏಪಲ ಏನ ಮಲ್ಪೊಲು ಪಂಡ ಜಿಯಾನಗ್ ಸುರುಕ್ ವನಸ್ ಕೊರ್ಪುನು. ಇನಿ ಆಯಗ್ ಸುರುಕ್ ವನಸ್ ಕೊರ್ಪುನಾತ ಎಂಕ್ಲ ತಾಳ್ಮೆ ಇತ್ತಿಜಿ ಮಸ್ತ್ ಜೋರ್ ಬಡ ಒಂದಿತ್ತಂಡ ಐಕ್ ಯಾನ್ ಪಂಡೆ ಒಟ್ಟಿಗೆ ತಿನ್ಕ ಮಮ್ಮ ಅಂದ್. ಮಧ್ಯಾಹ್ನ ಚಪಾತಿ ಅತ್ತೆ ಒಂದೇ ಪ್ಲೇಟ್ ಪಾಡೊಂದು ತಿನ್ನೊಂದುಲ್ಲ ಎನ್ನಾಂಡ್ ಜಿಯಾನ್ನ ಆತಿಜ ಐಕ್ ಕುಲ್ದು ನಾನು ಯಾನ್ ಲಕ್ಕೆಂದ ಆಯೆಲ ಲಕ್ಕೊಂದು ಪೋಪೆತ್ತೆ ಅಂಚ. ಎಂಕಲ್ನಲ ಅಲ್ಪ ಅಲ್ಪದ ಪೂರ ದೀಪುನ ನನ್ನ ಉಂಡು ಇನ್ನು ನನ್ನ ದೀವೊಡು ಅಂಚ ಸಾಕಾಂಡ್. ಈತ ದಿನಂತೂ ಫುಲ್ಲು ನೆಟ್ಟ ಪೋನೆ ಇಲ್ಲಿ ಕ್ಲೀನ್ ಎಡೆ ಒಂಜರೆ ಗಂಟೆ ಆಂಡ್. ಜಿಯನ್ನ ಪೊಪ್ಪನ ನನಲ ವನಸಾತು ಜಾರ್ನ ಕೆಲಸ ಓರಿದಂಡ ಆತೆ ಅಪ್ಪೆನ ಮಗನಲ ಕೆಲಸ ಆಂಡ್. ಅಂಚ ಮೀನು ಮೂಲೆಲ್ಲ ಖಾರ ಮುಬೇತೆ ತಿನ್ಪುನ ಮೀನಂಡಿ ಈತ್ನೆಟ್ಟ ಒರಿದು ಬಲ್ಲಿಗೆ ಈತ ಕೈತಾಳ್ಳಿ ಇಪ್ಪುನಾಗ ಎನ್ನಂತೂ ಬಿಸಲೆಡೈತು. ಅಂಚ ತೂಕ ನನ್ನ ಏನಾಪುಂಡು ಯಾನ್ಲ ಜಿಯನ್ನೊಂದು ಆನೆಂಟ ಕುಲ್ದು ಎಂಕ್ಲೆನ ಬಾಸ್ ತಿನ್ನೊಂದುಲ್ಲೆರತ್ತ. ಅಂಚ ಫಿಶ್ ಟ್ಯಾಂಕ್ಲ ಕ್ಲೀನ್ ಆಂಡ್ ತುಲೆ ಮೂಲಂಜಿ ಮೀನ್ದ ಬಾಯಿಡ್ ನೆತ್ತೆರಿ ಬರೊಂದುಂಡು ವೈಟ್ ಕಲರ್ದ ಮೀನುಂಡತ ಐತ. ಅವು ಜಿಯನ್ನ ಪೊಪ್ಪ ನೀರಿಗೆ ಪಾಡ್ಗ ಅಂದ್ ಪಾಡ್ನಾಗ ಕೈರ್ದು ಜಾರ್ನಿ ಜಾರ್ದು ನಿಲಕ್ ಬೂರ್ಂಡು ಒಲ ಗೋಡೆ ತಾಂಟಿನ ಏನಂದ್ ಗೊತ್ತುಜಿ. ಅವು ನಿಲಟ್ ಪಿರಲೆಂದು ಪಿರಲೆಂಡತೆ ಅವು ಜಾರೊಂದಿತ್ತುಂಡು ಒಲ ಸೈಡ್ ಗೋಡೆ ತಾಂಡುಂಡ ದಾದನ್ ಗೊತ್ತುಜಿ. ಐತ ಬಾಯಿಡೆ ನೆತ್ತೆರಿ ಬರೊಂದುಂಡು. ಅಂಚಲ ಬೂರ್ರ ಪೂರ ಒಂಜಿ ರಡ್ಡ್ ಮೂಜಿ ಮೀನ್ ಬೂರ್ಂಡು ಮೊಕುಲ್ನ ಗೊತ್ತಾವೊಂದಿಜ್ಜಾಂಡ ಉಂದು ಬೊಲ್ದತೆ ಅಂಚ ದೆತ್ತ್ ತೋಜುಂಡು.
ನಾನು ಮೀನ್ದ ವೀಡಿಯೋ ಮಲ್ತೊಂದಿತ್ತೆ ಇಂಕ ಇತ್ತೆ ಜಿಯಲ್ಲ ವೀಡಿಯೋ ಮಲ್ಪೆ ಪಂದ್ ಮೊಬೈಲ್ ದೆತ್ತೊಂಡೆ. ಮೊಬೈಲ್ ದೆತ್ತೊಂದು ಅಲ್ಪ ನೀರಿತ್ತೇನೆ ತಿರ್ತು, ಅಲ್ಪ ಜಾರ್ದು ಬೂರ್ದು ಇತ್ತೆ ಮೂಲ್ ಬತ್ತ ಜೆತ್ತದ. ಎಂಚ ಬೂರ್ನಿ ಬಾಬಾ? ಅಲ್ಲ ಅಂಚಾಗೆ ಜಾರ್ ಬೂರಿ ಬೊಕ್ಕ ಮೂಲ್ ಮನ್ಪಂದೆ ಕುಲ್ಲಿನಿ. ಆತ್ನೇಟ ಅಂಚಿಂಚಿ ಬಲ್ಪುನು ಮಿತ್ತು ತಿರ್ತು ಪೋಪುನು ಮಸ್ತಿ ಪೂರ ಜೋರಿತ್ತುಂಡು. ಇತ್ತೆ ಬೂರಿಯೇ ಓಡೆ ತಾಗಿನಿ, ಓಡೆ ತಾಗುಂಡು ಅಲ್ಲೇ ಕೈಕ್ ತಾಗುಂಡು. ಹೆಚ್ಚ ತಾಗುದಿಜ್ಜಿ ಮಡ ಚೂರು ಸೈಡ್ ಇರ್ದು ಬೂರ್ನಿ ಅಂತ ತೂವೊಂದು ತೂವೊಂದು ಇತ್ಲೆಕನೆ ಪೂರ್ದಾಂಡ್. ಒಂಜಿ ಕೊಟ್ಟು ಮೊಬೈಲ್ ಒಂಜಿ ಕೊಟ್ಟು ಆಯ್ ಬೂರೊಂದೆ ಅಂಚ. ನನ ಓಲ್ ನೆರ್ಪೆ ಅಂದ್ ಪೋಡಿಗೆಡ್ ಬುಲ್ಪರ ಶುರು ಮಲ್ಪನೆ. ಆ ಫ್ರೆಂಡ್ಸ್, ಇನ್ನಿತ್ತ ಎಲ್ಲ ವೀಡಿಯೋನು ಎಂಕುಲು ಇಡೆಗೆ ಎಂಡ್ ಮಲ್ಪ. ನೆಕ್ಸ್ಟ್ the video ತಿಕ್ಕುಗತ ನಮ್ಮ. ಓಕೆ ಓಕೆ ಮಲ್ಲೆ.
Okay.
ಆದ್ನೇಟ ಮಾತೆರೆಗ್ಲಾ.
Bye bye.